ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ಮೇ 12 ಭಾನುವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕನ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರಿಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ, ಜೊತೆಗೆ ಸೌರಮಾನದ ಅನುಸಾರ ಮೇಷ ಮಾಸ, ಚಿತ್ರೆ ಮಾಸ ಅಥವಾ ಪಗ್ಗು ತಿಂಗಳಿನ 30ನೇ ದಿನ ಆಗಿರುತ್ತೆ. ಈ ದಿನದ ನಿತ್ಯ ನಕ್ಷತ್ರ ಆರಿದ್ರ ನಕ್ಷತ್ರ, ಯೋಗ ಧೃತಿ ಯೋಗ, ಕರ್ಣ ಭವಕರ್ಣ. ಈ ದಿನದ ಸೂರ್ಯ ಉದಯ ಕಾಲ ಬೆಳಿಗ್ಗೆ 5:55, ಸೂರ್ಯ ಅಸ್ತಮಾನ ಸಾಯಂಕಾಲ 6:37. ಈ ದಿನದ ರಾಹುಕಾಲದ ಅವಧಿ, ಭಾನುವಾರದ ರಾಹುಕಾಲದ ಅವಧಿ ಸೂರ್ಯ ಉದಯಕ್ಕೆ ಅನುಗುಣವಾಗಿ ವ್ಯತ್ಯಾಸ ಲೆಕ್ಕ ಹಾಕಿದಂಥ ರಾಹುಕಾಲದ ಅವಧಿ ಸಾಯಂಕಾಲ 5:01 6:37. ಭಾನುವಾರದ ರಾಹುಕಾಲದ ಅವಧಿ 5:01ರಿಂದ 6:37ರವರೆಗೆ ಆಗಿರುತ್ತೆ. ಈ ದಿನದ ಮಹಾನಕ್ಷತ್ರ ಅಥವಾ ಮಳೆ ನಕ್ಷತ್ರ ಕೃತ್ತಿಕಾ ನಕ್ಷತ್ರದ 1ನೇ ಪಾದದ ಮಳೆ ಆಗಿರುತ್ತೆ. ನಿನ್ನೆ ಕೃತ್ತಿಕಾ ನಕ್ಷತ್ರದ ಮಳೆ ಆರಂಭ ಆಗಿರುತ್ತೆ. ಇನ್ನು ಈ ದಿನದ ಕುಂಡಲಿ ಅನುಸಾರ ಏರ್ಪಡುವಂತಹ ಯೋಗಗಳು ರಾಜಯೋಗ, ಅನಭಯೋಗ, ತ್ರಿಗ್ರಹ ಯೋಗ ಮುಂತಾದ ಶುಭಯೋಗಗಳು ಏರ್ಪಡುತ್ತವೆ. ಇನ್ನು ಈ ದಿನದ ಪಂಚಾಂಗದ ವಿಶೇಷಗಳನ್ನು, ಅದೇ ವಿಶೇಷ ದಿನಗಳು ಗಮನಿಸಿದಾಗ ಈ ದಿನ ಗಾಯತ್ರಿ ಜಯಂತಿ, ಅಂದರೆ ವೇದಗಳ ಅಥವಾ ಎಲ್ಲ ಸಾರಗಳ ಮಂತ್ರಗಳ ಒಂದು ಅಧಿದೇವತೆ ಅಥವಾ ಮಾತೃ ಸ್ವರೂಪ ಅಂತ ಹೇಳ್ತಾರೆ. ಆಯಾತು ವರದ ದೇವಿ ಅಕ್ಷರಂ ಬ್ರಹ್ಮ ಸಂಹಿತಂ ಗಾಯತ್ರಿ ಛಂದಸಂ ಮಾತಾ ಇದಂ ಬ್ರಹ್ಮ ಜುಷಸ್ವಾಮಿ ಅಂಥೇಳಿ ಆಕೆ ಒಂದು ಆ ಭಗವಾನ್ ವಿಶ್ವಾಮಿತ್ರ ಮಹರ್ಷಿಗಳ ಒಂದು ತಪಸ್ಸಿಗೆ ಒಲಿದು ಬಂದಂತಹ ಶಕ್ತಿ ಆ ಪಂಚಮುಖಿ ಗಾಯತ್ರಿ ದೇವಿಯ ಒಂದು ಉಗಮವಾದ ಅಥವಾ ಗಾಯತ್ರಿಯ ಜನನವಾದಂತಹ ದಿನ ಎಂದು ಈ ದಿನ ಗಾಯತ್ರಿ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಎಂಬಂತಹ ಒಂದು 24 ಅಕ್ಷರಗಳ ಸಂಯೋಜನೆಯಾದಂಥ ಪವಿತ್ರವಾದ ಗಾಯತ್ರಿ ಮಂತ್ರ, ಎಲ್ಲ ಮಂತ್ರಗಳಿಗೂ ತಾಯಿ ಮಾತೃ ಸ್ವರೂಪದಲ್ಲಿರುವಂಥ ಮಂತ್ರದ ಆವಿಷ್ಕಾರದ ಮಾತೆ ಗಾಯತ್ರಿ ದೇವಿಯ ಒಂದು ದಿನ ಸ್ಮರಣೆ ಮಾಡುವಂಥ ದಿನ ಆಗಿರುತ್ತೆ. ಅದೇ ರೀತಿ ಈ ದಿನ ಆಚಾರ್ಯ ತ್ರಯರಲ್ಲಿ ಇಬ್ಬರು ಆಚಾರ್ಯರ ಒಂದು ಜನ್ಮದಿನ ಆಗಿರುತ್ತೆ. ಶಂಕರ ಜಯಂತಿ ಮತ್ತು ರಾಮಾನುಜ ಜಯಂತಿ. ಶಂಕರಾಚಾರ್ಯರು, ಆದಿಶಂಕರಾಚಾರ್ಯರ ಜನನ ಜೊತೆಗೆ ರಾಮಾನುಜಾಚಾರ್ಯ ಜನ ಆಗಿದ್ದು ವೈಶಾಖ ಮಾಸದ ಶುಕ್ಲ ಪಂಚಮಿ ತಿಥಿ ಆಗಿರುತ್ತೆ. ಹಾಗಾಗಿ ಆ ಒಂದು ಆಚಾರ್ಯರನ್ನು ಸ್ಮರಿಸಿ ಅವರನ್ನು ಗೌರವಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ.
ಇವೆಲ್ಲವೂ ಈ ದಿನದ ಪಂಚಾಂಗ ವಿಶೇಷಗಳನ್ನು ಗಮನಿಸ್ತಾ ಇತ್ತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ ಆಗಿರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳ ವೃದ್ಧಿ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಬಾಂಧವರ ಜೊತೆಗೆ ಬರೆಯುವಂಥ ಅವಕಾಶ, ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಸಾಧಿಸುವಂಥ ಅವಕಾಶ. ಇನ್ನು ಬಹಳ ಕಾಲದಿಂದ ನಿಮಗೆ ಯಾವುದಾದ್ರೂ ಹಣ ಬರಬೇಕು, ಯಾವುದಾದ್ರೂ ಕೆಲಸ ಆಗಬೇಕು, ಕಾರ್ಯಗಳಾಗಬೇಕು, ಅವು ಅನಿರೀಕ್ಷಿತವಾಗಿ ಅಂದರೆ ನಿಮಗೆ ಪವಾಡ ಸದೃಶವಾಗಿ ಈ ದಿನ ಆಗುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಬಂಧು ಬಾಂಧವರ ಉತ್ತಮ ಬಾಂಧವ್ಯ ಇರುತ್ತೆ. ಇನ್ನು ನೀವು ಯಾವುದಾದ್ರೂ ಅಪರಿಚಿತರಲ್ಲಿ ಮಾತ್ರ ಸ್ವಲ್ಪ ಒಂದು ಯಾವುದೇ ರೀತಿ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಯಾಕೆಂದರೆ ಇಲ್ಲಿ ಮಂಗಳ ಮತ್ತು ರಾಹುಗಳ ವೈಪರೀತ್ಯದ ಕಾರಣ ಕೆಲವೊಮ್ಮೆ ಅಪರಿಚಿತರು ಅಥವಾ ನಿಮಗೆ ಏನಾದ್ರು ಒಂದು ಸುಳ್ಳು ಆಮಿಷಗಳನ್ನು, ಆಸೆಗಳನ್ನು ತೋರಿಸಿಕೊಂಡು ಯಾವುದಾದ್ರೂ ಭೂಮಿ ವಿಚಾರದಲ್ಲೋ ಹಣದ ವಿಚಾರದಲ್ಲೋ ಮೋಸಗಳು ಮಾಡುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿದರೆ ಇನ್ನಿತರ ವಿಚಾರಗಳು ಆರೋಗ್ಯ, ಹಣಕಾಸು, ವ್ಯಾಪಾರ, ವೃತ್ತಿ, ಶಿಕ್ಷಣ ಇವೆಲ್ಲ ಬಹಳ ಉತ್ತಮವಾದ ದಿನ ಆಗಿರುತ್ತೆ. ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ. ಸಂಖ್ಯೆಗಳು 2 3 6 7 8, 2 3 6 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಎಲ್ಲ ಅಭಿವೃದ್ಧಿ ಇದೆ. ಅದೇ ರೀತಿ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಸಹ ಮುನ್ನಡೆ ಇದೆ. ಮಂಗಳನ ಅನುಗ್ರಹ, ಶುಕ್ರನ ಅನುಗ್ರಹ ಕಾರಣ ಹಣಕಾಸಿಗೆ ಕೊರತೆ ಇರುವುದಿಲ್ಲ. ಆದರೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕಡಿಯುವಂಥ ದಿನ ಆಗಿರುತ್ತೆ. ಕೆಲವೊಮ್ಮೆ ನಿಮಗೆ ಮಾತಿನ ಚಕಮಕಿ, ಜಗಳಗಳು ಮನೆಯಲ್ಲಿ ಬರ್ಬೋದು ಅಥವಾ ವೃತ್ತಿ ಜಾಗದಲ್ಲೂ ಬರ್ಬೋದು. ಅದರ ಹೊರತು ಹಣಕಾಸು, ವೃತ್ತಿ, ವ್ಯಾಪಾರ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಇನ್ನು <clears throat> ಕೆಲವೊಬ್ಬರಿಗೆ ಆಕಸ್ಮಿಕವಾಗಿ ಯಾವುದೇ ಒಂದು ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಹಣಕಾಸಿನ ಬಗ್ಗೆ, ಪೇಮೆಂಟ್ನ ಬಗ್ಗೆ, ನಿಮ್ಮ ನಡವಳಿಕೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣ ವೃಷಭ ರಾಶಿಯವರು ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 4 6 9, 4 6 9 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಆರೋಗ್ಯ, ಯಶ, ಕೀರ್ತಿ, ಜಯ, ಲಾಭ ಸಿಗುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳ ವೃದ್ಧಿ, ಪಂಚಗ್ರಹಗಳ ಬೆಂಬಲ ಇದೆ. ಹಾಗಾಗಿ ಸೂರ್ಯ, ಚಂದ್ರರು, ಬುಧ ಮತ್ತು ಶುಕ್ರರು ಸಹ ನಿಮಗೆ ಪೂರಕವಾಗಿರುವ ಕಾರಣ ಹಣಕಾಸು, ಆರೋಗ್ಯ ವಿಚಾರ ಎಲ್ಲ ಉತ್ತಮ ಇದೆ. ದೀರ್ಘಕಾಲದಿಂದ ಬರಬೇಕಾದ ಹಣ, ಪೆಂಡಿಂಗ್ ಹಣ ಎಲ್ಲ ಬರ್ಬೋದು. ಜೊತೆಗೆ ಪ್ರಯಾಣ ಕಾಲದಲ್ಲಿ ಏನಾದರೂ ನಿಮಗೆ ಉತ್ತಮ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ಕಾರ್ಯ ಸಾಧನೆ ಆಗ್ಬೋದು. ರಾಜಕೀಯ ಕ್ಷೇತ್ರ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಬೇಗ ಬೇಗನೆ ಆಗಲಿವೆ. ಪೆಂಡಿಂಗ್ ಇದ್ದ ಏನಾದರೂ ನಿಮಗೆ ಬರಬೇಕಾದ ಹಣದ ಬಾಕಿ ಎಲ್ಲ ಬರ್ಬೋದು. ಕೃಷಿಕರಿಗೆ, ರೈತರಿಗೆ ಅಥವಾ ಇನ್ನಿತರ ಉದ್ಯಮ ಚಟುವಟಿಕೆ ಮಾಡೋರಿಗೆ ಸಹ ಅವರವರ ಉದ್ಯಮದಲ್ಲಿ ಬಹಳ ಪ್ರಗತಿಯ ಲಕ್ಷಣಗಳಿವೆ. ಈ ದಿನ ಮಿಥುನ ರಾಶಿಯವರು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 2 4 5 6, 1 2 4 5 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಪಂಚಗ್ರಹಗಳ ಕೃಪೆಯಿಂದ ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಆ ಬಳಿಕ ಕಟಕ ರಾಶಿ. ಕಟಕ ರಾಶಿಗೆ ಈ ದಿನ ಉತ್ತಮ ಫಲ ಇದೆ. ಆರೋಗ್ಯ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲೆಲ್ಲ ಉತ್ತಮವಾದ ಫಲಗಳಿವೆ. ಆದರೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಜಗಳಗಳು ಬರ್ಬೋದಾಗಿದೆ. ಇನ್ನು ನಿಮ್ಮ ಬಂಧುಗಳು ಅಥವಾ ಮಿತ್ರರು ಅಥವಾ ನಿಮ್ಮ ಮನೆಯ ಸದಸ್ಯರಿರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ನಿಮಗೆ ಮಾತಿಗೆ ಎಳಿಬೋದು, ಜಗಳಕ್ಕೆ ಎಳಿಬೋದು, ಅಥವಾ ನಿಮ್ಮ ಮೇಲೆ ವ್ರತ ಆರೋಪ ಮಾಡಿ ನಿಮ್ಮನ್ನು ಸಿಟ್ಟಿಗೆ ಬರುವಂತೆ ಮಾಡುವಂಥ ಸಾಧ್ಯತೆ. ಆ ಬಗ್ಗೆ ಮನಸ್ಸು ಮತ್ತು ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ವಿನಾಕಾರಣ ಇನ್ನಿತರರ ಜೊತೆಗೆ ಜಗಳ ಕಾಯೋದನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡಿ, ಅಥವಾ ಇನ್ನಿತರರು ಕಾಲು ಕೆರೆದು ನಿಮಗೆ ಜಗಳಕ್ಕೆ ಕರೆದು ಸಹ ಸ್ವಲ್ಪ ತಾಳ್ಮೆಯನ್ನು ವಹಿಸಬೇಕಾಗುತ್ತೆ. ಇದುಳಿದಂತೆ ಇನ್ನು ಶಿಕ್ಷಣ, ವೃತ್ತಿ, ವ್ಯಾಪಾರ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಿಗಳಿಗೆ ಯಾವುದೇ ತೊಂದರೆಗಳಿಲ್ಲ. ಹಣಕಾಸಿನ ಅರಿವು ಉತ್ತಮ ಇರುತ್ತೆ. ಗುರುಬಲದ ವಿಶೇಷ ಅನುಗ್ರಹ, ಸೂರ್ಯನ ವಿಶೇಷವಾದ ಬೆಂಬಲ ಇರುವ ಕಾರಣ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಇತ್ಯಾದಿ ಕೆಲಸಗಳು ಬೇಗ ಬೇಗನೆ ಆಗುವಂಥ ಲಕ್ಷಣಗಳಿವೆ. ಹಾಗಾಗಿ ಈ ದಿನ ಕಟಕ ರಾಶಿಯವರು ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 3 5 7, 1357 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ನಡೀತಾ ಹೋಗುತ್ತೆ. ಜೊತೆಗೆ ಶುಭ ಲಾಭದ ಶುಭ ವಾರ್ತೆಗಳನ್ನು ಬರ್ಬೋದು. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಆಕಸ್ಮಿಕ ಧನ ಆಗುವಂಥದ್ದು, ಜೊತೆಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ಕೆಲಸ ಕಾರ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ನೀವು ಕೆಲವೊಂದು ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು. ಯಾಕಂದರೆ ನಿಮಗೆ ಅಲ್ಲಿ ಶನಿ, ರಾಹು, ಕೇತುಗಳು ವಿರುದ್ಧವಾಗಿರ್ತಾರೆ. ಅಲ್ಲದೆ ಮಂಗಳನು, ಸೂರ್ಯನು ಸಹ ವಿರುದ್ಧವಾಗಿರ್ತಾರೆ. ಹಾಗಾಗಿ ಎಲ್ಲ ಪಾಪಗ್ರಹಗಳು ಅಥವಾ ದುಷ್ಟ ಗ್ರಹಗಳು ಅಂತ ಕ್ರಮದಲ್ಲಿರುವಂತಹ ಪಾಪಗ್ರಹಗಳು ನಿಮಗೆ ಕೆಲವೊಮ್ಮೆ ವ್ಯಾಪಾರದಲ್ಲಿ ತೊಂದರೆಗಳು ಮಾಡ್ಬೋದು, ಆರೋಗ್ಯದಲ್ಲಿ ತೊಂದರೆ ಮಾಡ್ಬೋದು, ಮನಸ್ಸಿಗೆ ಏನಾದರೂ ಕಸಿವಿಸಿ ಆಗುವಂಥ ಘಟನೆ, ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ, ಇದಕ್ಕೆ ನಿಮ್ಮ ಮನೆಗೆ ಸದಸ್ಯರಿಗೆ ಅಥವಾ ನಿಮಗಾಗಿ ಏನಾದರೂ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಈ ರೀತಿ ಸ್ವಲ್ಪ ಅನಿರೀಕ್ಷಿತವಾದ ಏರುಪೇರುಗಳು ಆಗುವಂಥ ಸಾಧ್ಯತೆ ಸಿಂಹರಾಶಿಯವರಿಗೆ ಕಂಡುಬರುತ್ತೆ. ನಿಮಗೆ ಕೇವಲ ಅಲ್ಲಿ ಚಂದ್ರ ಮತ್ತು ಶುಕ್ರರ ಒಂದು ಬೆಂಬಲ ಹೊರತುಪಡಿಸಿದರೆ ಇತರ ಗ್ರಹಗಳು ವಿರುದ್ಧವಾಗಿರುವ ಕಾರಣ ಕೆಲವು ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು. ಆತುರ ನಿರ್ಧಾರ ಬೇಡ. ಯಾವುದೇ ರೀತಿಯ ನಿಮಗೆ ನಂಬಿಕೆಗೆ ಅರ್ಹರಾದ ವ್ಯಕ್ತಿಗೆ ನಂಬಿಕೆ ಮಾಡಿ ಅನ್ನೋ ತೊಡಗಿಸೋದೆಲ್ಲ ಒಳ್ಳೆಯದಲ್ಲ. ಈ ದಿನ ಸಿಂಹರಾಶಿಯವರು ಬಳಸುವ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 ಮತ್ತು 6, 2 and 6 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಉತ್ತಮ ಫಲ ಕೊಡುವಂಥ ಶುಭ ದಿನ. ಅಲ್ಲಿ ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ, ಗುರು ಬೆಂಬಲ, ಶನಿ ಮಹಾತ್ಮರ ಬೆಂಬಲ, ಬುಧನ ಬೆಂಬಲ ಇರುವ ಕಾರಣ ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗದಲ್ಲಿ ಉತ್ತಮ ಫಲ ಇದೆ. ಹಣಕಾಸಿನ ಹರಿವು ಉತ್ತಮ ಇರುತ್ತೆ. ವ್ಯಾಪಾರದಲ್ಲಿ ಅಥವಾ ಕೃಷಿಯಲ್ಲಿ ಇನ್ನಿತರ ಚಟುವಟಿಕೆಗಳು ಮುನ್ನಡೆ ಇದೆ. ಹೊಸದರ ಆರಂಭಕ್ಕೆ ಅವಕಾಶಗಳು ಸಿಗುವಂಥದ್ದು, ಮದುವೆ, ಮುಂಜಿ ಇತ್ಯಾದಿಗಳನ್ನು ಮಾಡುವಂಥ ಅವಕಾಶ. ಜೊತೆಗೆ ಇನ್ನಾದರೂ ಮನೆಗೆ ಅಥವಾ ಭೂಮಿಗೆ ಸಂಬಂಧಪಟ್ಟದಲ್ಲಿ ಹಣಕಾಸು ತೊಡಗಿಸಿ ಇನ್ವೆಸ್ಟ್ ಮಾಡುವಂಥ ಅವಕಾಶ. ವ್ಯಾಪಾರದಲ್ಲಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ಬರುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧುಗಳ ಸಹಕಾರ ಇತ್ಯಾದಿ ಮನಸ್ಸಿಗೆ ಖುಷಿ ಕೊಡುವಂಥ ಅನೇಕ ಘಟನೆಗಳು ಕನ್ಯಾ ರಾಶಿಯವರಿಗೆ ಈ ದಿನ ಜರುಗುತ್ತವೆ. ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 2 3 5 6 8, 2 3 5 6 8 ಸಂಖ್ಯೆ ಬಳಸಿ ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಗ್ರಹಗಳ ಬೆಂಬಲ ಇಲ್ಲ. ನಿಮಗೆ ಕೆಲವೊಂದು ಶನಿ, ರಾಹು, ಕೇತುಗಳು ವಿರುದ್ಧವಾಗಿರುವಂಥದ್ದು, ಜೊತೆಗೆ ಮಂಗಳನ ಒಂದು ಅನುಗ್ರಹ ನಿಮಗೆ ಇರುವಂಥದ್ದು, ಬುಧನ ಅನುಗ್ರಹ ನಿಮಗೆ ಇಲ್ಲದೆ ಇರುವಂಥದ್ದು. ಈ ರೀತಿ ಎರಡು ಗ್ರಹಗಳು ನಿಮಗೆ ಕೇವಲ ಬೆಂಬಲ ಕೊಡ್ತವೆ. ಉದಾಹರಣೆಗೆ ಅಲ್ಲಿ ರಾಹು ಮತ್ತು ಮಂಗಳನ ಹೊರತುಪಡಿಸಿ ಇತರ ಆರು ಗ್ರಹಗಳು ವಿರುದ್ಧವಾಗಿರುವ ಕಾರಣ ಮನಸ್ಸಿನಲ್ಲಿ ಸ್ವಲ್ಪ ಕಿರಿಕಿರಿ ವಾತಾವರಣ ಮೂಡುವಂಥದ್ದು, ಬಂಧುಗಳಿಂದ ನಿಮಗೆ ಏನಾದರೂ ತೊಂದರೆಗಳು ಬರುವಂಥದ್ದು, ಮಿತ್ರರಿಂದ ಏನಾದರೂ ಅವರು ತಿರುಗಿ ಬೀಳುವಂಥದ್ದು, ಅದು ಹಿಂದೆ ನಿಮಗೆ ತುಂಬ ಆಪ್ತರಾಗಿದ್ದರು ಈಗ ವಿರುದ್ಧವಾಗುವಂಥದ್ದು. ಈ ರೀತಿ ಅನೇಕ ಅನಿರೀಕ್ಷಿತವಾದ ಬೆಳವಣಿಗೆಗಳು ಈ ದಿನ ಜರುಗಬಹುದಾಗಿದೆ. ಇನ್ನು ನೀವು ಕೊಡುಕೊಳ್ಳುವ ವ್ಯವಹಾರದಲ್ಲಿ ಸಹ ಮುನ್ನೆಚ್ಚರಿಕೆ ಹೆಚ್ಚಬೇಕು. ಕಷ್ಟ ನಷ್ಟಗಳಾಗುವಂಥದ್ದು, ನಂಬಿಸಿ ಮೋಸ ಮಾಡುವಂಥದ್ದು, ಅದು ಯಾವುದೇ ರೀತಿ ವ್ಯಾಪಾರದಲ್ಲಿ ನಿಮಗೆ ಒಂದು ಏನಾದರೂ ತೊಡಕುಗಳು, ಕಾನೂನಿನ ತೊಡಕುಗಳು ಅಥವಾ ಸರ್ಕಾರಿ ಅಧಿಕಾರಿಗಳಿಂದ, ಮೇಲಧಿಕಾರಿಗಳಿಂದ ಇತ್ಯಾದಿಗಳಿಂದ ತೊಡಕುಗಳು ಬರ್ಬೋದಾಗಿದೆ. ಅಥವಾ ನೀವೇನಾದರೂ ರೂಲ್ಸ್ ಬ್ರೇಕ್ ಮಾಡಿದರೆ, ನಿಯಮಗಳನ್ನು ಭಂಗಿಸಿದರೆ ನಿಮ್ಮ ಮೇಲೆ ಕಾನೂನು ಕ್ರಮ, ಶಿಕ್ಷೆ, ದಂಡನೆ ಬರುವಂಥ ಸಾಧ್ಯತೆ. ಹಾಗಾಗಿ ತುಲಾರಾಶಿಯವರು ಈ ದಿನ ಎಲ್ಲ ವಿಚಾರಕ್ಕೂ ಎಚ್ಚರಿಕೆ ಹೆಜ್ಜೆಬೇಕು. ಹಣ ಕೊಡುವಾಗ ಪಡೆಯುವಾಗಲೂ ಎಚ್ಚರಿಕೆ ಹೆಜ್ಜೆಬೇಕು. ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ ಮಾಡಲು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ದಿನ ನೀವು ಬಳಸುವಂತಹ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 4 ಮತ್ತು 9, 4 and 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಉತ್ತಮ ಫಲಗಳು ಕೊಡುವಂಥ ದಿನ. ಗುರುವಿನ ಬೆಂಬಲ ಜೊತೆಗೆ ರವಿಯ ಬೆಂಬಲ, ಬುಧನ ಬೆಂಬಲ ಇರುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಹಣಕಾಸಿನ ಉತ್ತಮ ಇರುತ್ತೆ. ಹಣಕಾಸಿನ ನಿಮಗೆ ಬಾಕಿ ಬರಬೇಕಾದ ಹಣ ಎಲ್ಲ, ದೀರ್ಘಕಾಲದಿಂದ ಬರಬೇಕಾದ ಬಾಕಿ ಹಣ ಎಲ್ಲ ಬರುವಂಥದ್ದು. ವ್ಯಾಪಾರ, ವೃತ್ತಿಯಲ್ಲಿ ಏನಾದರೂ ಹೊಸದರ ಆರಂಭ ಮಾಡಲಿಕ್ಕೆ ಸಾಧ್ಯತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವಕಾಶಗಳು. ಇನ್ನು ಕಾಂಪಿಟೇಟಿವ್ ಎಕ್ಸಾಮು ಇತ್ಯಾದಿಗಳನ್ನು ಬರೆಯೋರಿಗೆ ಅದರಲ್ಲಿ ಸಕ್ಸಸ್ ರೇಟ್ ಚೆನ್ನಾಗಿ ಬರುವಂಥದ್ದು. ಉತ್ತಮವಾದ ಕಾಲೇಜುಗಳಲ್ಲಿ ಸೀಟ್ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಈ ದಿನ ವೃಶ್ಚಿಕ ರಾಶಿಯವರಿಗೆ ಬರಲಿದೆ. ಅದೇ ರೀತಿ ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಯಾವುದಾದ್ರು ಕೆಲಸ ಕಾರ್ಯಗಳು ನಿಮಗೆ ಜಯ, ಯಶಸ್ಸು ನಿಮ್ಮದಾಗಲಿದೆ. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ವಸ್ತ್ರಾಭರಣ ಕೊಡುವಂಥ ಅವಕಾಶ, ಅನಿರೀಕ್ಷಿತವಾಗಿ ಯಾವುದು ಅತಿಥಿಗಳು ಬಂದು ಅದರಿಂದ ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ವೃಶ್ಚಿಕ ರಾಶಿ ನಿರೀಕ್ಷೆ ಮಾಡ್ಬೋದು. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 3 5 7, 1357 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ದಿನ ಚತುರ್ಗ್ರಹಗಳ ಬೆಂಬಲ ಇರುವಂಥ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಆಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯೋಗ ಶಿಕ್ಷಣದಲ್ಲಿ ಅಭಿವೃದ್ಧಿ, ಜಾಬ್ ಇಲ್ಲದವರಿಗೆ ಜಾಬ್ ಸಿಗುವಂಥ ಅವಕಾಶ, ಅಥವಾ ಈಗಾಗಲೇ ಇದ್ದಂಥ ಜಾಬಲ್ಲಿ ಏನಾದ್ರು ಬಡ್ತಿ, ಪ್ರಮೋಷನ್ ಸಿಗುವಂಥ ಅವಕಾಶ, ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶಗಳು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ದಿನ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥ ಅವಕಾಶ. ಈ ರೀತಿ ಅನೇಕ ಅನೇಕ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇತ್ಯಾದಿ ಶುಭ ಫಲಗಳು ಈ ದಿನ ಇವೆ. ಹಾಗಾಗಿ ಧನುರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 2 6 7 8, 2 6 7 8 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥ ದಿನ. 6 ಗ್ರಹಗಳ ಬೆಂಬಲ ಇರುವಂಥ ಷಡ್ಗ್ರಹಗಳ ಒಂದು ಯೋಗ. ಆ ಯೋಗ ಬಲದಿಂದ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಯಾಗಲಿವೆ. ಹಣಕಾಸಿನ ಉತ್ತಮವಾಗುವಂಥದ್ದು, ವ್ಯಾಪಾರದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುನ್ನಡೆ, ಕೆಲವರಿಗೆ ವಿದ್ಯೆಯಲ್ಲಿ ಏನಾದ್ರು ಅಪೂರ್ವ ಸಾಧನೆಗೆ ಬಹುಮಾನ ಪ್ರೈಸ್ಗಳು ಬರುವಂಥದ್ದು, ಇನ್ನು ಕೆಲವರಿಗೆ ಉನ್ನತ ಶಿಕ್ಷಣದಲ್ಲಿ ಅಥವಾ ಹೈಯರ್ ಎಜುಕೇಷನ್ ಸೀಟ್ ಎಲ್ಲ ಸಿಗುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಬರುವಂಥದ್ದು, ಜೊತೆಗೆ ಮದುವೆಗೆ ಯಾರು ಸಂಬಂಧಿಸಿ ಪ್ರಯತ್ನ ಪಟ್ಟರೆ ಅವರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ, ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗುವಂಥ ಅವಕಾಶ. ಹಾಗೆ ಯಾವುದೇ ರೀತಿಯ ನಿಮ್ಮ ಪ್ರಯತ್ನಗಳಿಗೆ ಈ ದಿನ ಉತ್ತಮವಾದ ಫಲಗಳು ಖಂಡಿತ ಭಗವಂತನ ಅನುಗ್ರಹದಿಂದ ಬರಲಿವೆ. ಅನೇಕ ಗ್ರಹಗಳ ಬೆಂಬಲ ಇರುವ ಕಾರಣ ಅಲ್ಲಿ 6 ಗ್ರಹಗಳು ನಿಮಗೆ ಆಶೀರ್ವಾದ ಪಡುವಂಥ ಅಪೂರ್ವವಾದ ಅವಕಾಶ ಈ ದಿನ ಪಂಚಮಿ ದಿನದಂದು ಬಂದಿವೆ. ಈ ದಿನ ಮಕರ ರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2, 3, 5, 4, 6, 9, 2 3 4 5 6 9 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಷಡ್ಗ್ರಹಗಳ ಕೃಪೆಯಿಂದ ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ಅಲ್ಲಿ ನೀವಿರುವಂಥ ಸೂರ್ಯ ಮತ್ತು ಶುಕ್ರರ ಅನುಗ್ರಹ ಹೊರತುಪಡಿಸಿದರೆ ಇತರ 7 ಗ್ರಹಗಳು ವಿರುದ್ಧವಾಗಿರುವಂಥ ದಿನ. ಹಾಗಾಗಿ ನಿಮಗೆ ಸುತ್ತಲೂ ಶತ್ರುಗಳ ಕಾಟ ತರಬಹುದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ನಿಮ್ಮ ಮನೆಯಲ್ಲಿ ಸಹ ಜಗಳಗಳು ಬರ್ಬೋದು, ವೃತ್ತಿ ಜಾಗದಲ್ಲಿ ಸಹ ಮೇಲಧಿಕಾರಿಯಿಂದ ಕಿರುಕುಳ ಬರ್ಬೋದು. ಜೊತೆಗೆ ವ್ಯಾಪಾರ ಉದ್ಯಮ ನಡೆಸುವವರಿಗೆ ಏನಾದರೂ ತೊಡಕುಗಳು, ನಷ್ಟಗಳು, ಕಷ್ಟಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ತಾಳ್ಮೆಯನ್ನು ವಹಿಸಬೇಕಾಗತ್ತೆ. ಆತುರ ನಿರ್ಧಾರ ಬೇಡ. ಯಾವುದೇ ರೀತಿಯ ಒಂದು ವೇಗವಾಗಿ ಮನಸ್ಸಿನ ಆವೇಗದಿಂದ ಮನಸ್ಸಿಗೆ ಘಾತ ಮಾಡುವಂಥ ಘಟನೆಗಳು ಜರಬಹುದಾಗಿದೆ. ಹಾಗಾಗಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಇತರ ವ್ಯಕ್ತಿಗಳಿಗೆ ಜಾಮೀನು ಹಾಕೋದಾಗಲಿ ಅಥವಾ ಶ್ಯೂರಿಟಿ ಹಾಕೋದು ಇತ್ಯಾದಿಗಳೆಲ್ಲ ಹೋಗಬೇಡ. ಅದು ನಿಮಗೆ ರಿಟರ್ನ್ ಆಗಿ ಮುಳುವಾಗ್ಬೋದು. ಹಾಗಾಗಿ ಬಲಿಪಶು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೈಯೆಲ್ಲ ಕಣ್ಣಾಗಿರ್ಬೇಕಾದ ದಿನ ಆಗಿರುತ್ತೆ ಕುಂಭರಾಶಿಯವರು. ನೀವು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 ಮತ್ತು 6, 1 and 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಗ್ರಹಗಳ ಒಂದು ಅನುಕೂಲತೆ ಇರುವುದಿಲ್ಲ. ಕೇವಲ ಶುಕ್ರ ಅನುಗ್ರಹ, ಬುಧ ಅನುಗ್ರಹ ಇರುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ, ಹಣಕಾಸಿಗೆ ಸಂಬಂಧಪಟ್ಟ ಉತ್ತಮವಾಗಿ ನಡೀತಾ ಹೋಗುತ್ತೆ. ಇತರ ವೈಯಕ್ತಿಕ ವಿಚಾರ, ಆರೋಗ್ಯ ವಿಚಾರ, ಜೊತೆಗೆ ಇನ್ನಿತರ ವಿಚಾರಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅವಮಾನಕರ ಘಟನೆ ಆಗುವಂಥದ್ದು, ಕಲಹಗಳು ಆಗುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ ಭಿನ್ನಾಭಿಪ್ರಾಯ ಬರುವಂಥದ್ದು, ಜೊತೆಗೆ ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಶತ್ರುಗಳ ಕಾಟ ಅಥವಾ ಹಿತಶತ್ರುಗಳ ಕಾಟ ಬರ್ಬೋದು, ಅಥವಾ ಹಿಂದೆ ಮಿತ್ರರಾಗಿದ್ದರು ಮತ್ತು ಶತ್ರುಗಳಿಗೆ ನಿಮಗೆ ವಿದ್ಯುತ್ ತೊಂದರೆ ಮಾಡುವಂಥದ್ದು, ಆರೋಗ್ಯದಲ್ಲಿ ಸಹ ಆಹಾರ ಮತ್ತು ನೀರಿನಿಂದ ಏನಾದರೂ ತೊಂದರೆಗಳು ಬರುವಂಥದ್ದು. ಹಾಗಾಗಿ ನಿಮ್ಮ ಹಣಕಾಸು, ಮನಸ್ಸು, ಆರೋಗ್ಯ, ಹಣ, ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ಮೀನರಾಶಿಯವರಿಗೆ ಈ ದಿನ ಬೇಕಾಗುತ್ತೆ. ಯಾವುದೇ ರೀತಿಯ ಅತಿರೇಕದ ವರ್ತನೆಗಳಿಗೆ ಅಥವಾ ಇನ್ಯಾವುದಾದ್ರು ನಿಮಗೆ ಆತುರ ನಿರ್ಧಾರಕ್ಕೆ ಇದೆಲ್ಲ ಕೈ ಹಾಕಿದರೆ ತೊಂದರೆಗೆ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಈ ದಿನ ಮೀನರಾಶಿಯವರು ಬಳಸುವಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 5 ಮತ್ತು 6, 5 and 6 ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಇಲ್ಲಿವರೆಗೆ 12 ರಾಶಿಗಳ ಮೇ 12 ಭಾನುವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ. ಇಲ್ಲಿ ಬರತಕ್ಕಂಥ ಫಲಗಳು ನಿಮ್ಮ ರಾಶಿಗೆ ಅನುಗುಣವಾಗಿ ಕೆಲವೊಮ್ಮೆ ಉತ್ತಮ, ಮಧ್ಯಮ, ಅಧಮವಾದ ಫಲಗಳನ್ನು ಕೊಡಬಹುದಾಗಿದೆ. ನಿಮ್ಮ ವೈಯಕ್ತಿಕ ಕುಂಡಲಿ ಹಾಗೂ ಗೋಚಾರದ ದಶಾಭುಕ್ತಿಗಳ ಅನುಗುಣವಾಗಿ ಈ ಫಲವು ಕೆಲವೊಂದು ವ್ಯತ್ಯಾಸ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಯಾರೂ ವಿಚಲಿತರಾಗದೆ ನಿಮ್ಮ ನಿಮ್ಮ ದೈನಂದಿನ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಧರ್ಮ ಮಾರ್ಗ ಜೊತೆಗೆ ನಿಮ್ಮ ಒಂದು ಶ್ರದ್ಧೆ, ನಿಷ್ಠೆ, ಸಮಾಜ ಸೇವೆ, ದಾನ ಧರ್ಮ ಮುಂದೆ ಬನ್ನಿ. ನಮಗೆಲ್ಲರಿಗೂ ನವಗ್ರಹಗಳ ಕೃಪೆ ಹಾಗೂ ಭಗವಂತನ ಅನುಗ್ರಹದಿಂದ ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರ ಆಗುವ ಇತರ ಕಾರ್ಯಗಳನ್ನು ವೀಕ್ಷಿಸ್ತಾ ಬನ್ನಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.